ಆ ಸ್ಪಾನ್ಸರ್ಶಿಪ್ ಎಲ್ಲ ನೋಡ್ಕೊಂಡು ನನ್ನ ಅನ್ಸಿಕೆ ಬಿಡೋಣ ಬಿಡ್ರಿ ಗೆದ್ರೆ ನಮ್ಮ ರೈತರ ತಾನೇ ಗೆಲ್ಲೋದು ಗೆದ್ಕೊಂಡು ಹೋಗ್ಲಿ ಬಿಡ್ರಿ ಇದ್ರಲ್ಲಿ ಜೆ ಸಿಪಿ ಇಕ್ಕಿದ್ರು ಏನೋ ಅನುಕೂಲ ಆಗಿ ಇದಾದ್ರೆ ಅದೇ ಮಾಡ್ಬಿಡೋಣ ಬಿಡ್ರಿ ಓಪನ್ ಓಪನ್ ಅನುಕೂಲ ಆಗಲಿ ಬಟ್ ಜೆಸಿಪಿ ಟ್ಯಾಂಕೋ ಈ ತರ ಹಳ್ಳಿ ಅಲ್ವಾ ಅದನ್ನ ಮಾಡಲ್ಲ ನಾನು ಲಕ್ಸುರಿ ಕಾರಗಳು ಕೊಡೋಣ ಓಡಾಡ್ಲಿ ಅವನು ನಮ್ಮ ಹಳ್ಳಿ ಕಾರ ಅಂತ ಹೇಳ್ಕೊಂಡ್ ಎಮ್ಮೆ ಇಂದ ಅಲ್ವಣ್ಣ ಒಳ್ಳೇದೇ ಮಾಡೋದಣ್ಣ ನಾನೇ ಬೇರೆ ನಗದು ನಗದು ಇರಲ್ಲ ಅಂತ ನಗದು ಇರಲ್ಲ ಅಂತ ನಗದು ಕಾಲಿದ್ದು ಬೆಸ್ಟ್ ಅಲ್ಲ ನಗದು ಕೊಡ್ರೆ ಮನೆಗೆ ಹೋಗೋಷ್ಟು ನಗದು ಬಿಡ್ತದ ಜೊತೆಲಿ ಹುಡುಗರು ಎಲ್ಲ ಸೇರ್ಕೊಂಡು ಕೆಲವ್ರು ಹಾಕೊಂಡು ಕೆಲವ್ರು ನಕ್ಕೊಂಡು ಹೋಗ್ಬಿಡ್ತಾರೆ ಅದೇ ಒಂದ್ ಕಾರ ಒಂದ್ ಇದ್ರ ಕೊಟ್ಟವಾಗ ಆರಾಮ ಕುತ್ಕೊಂಡ್ ಮನೆ ಮುಂದೆ ಇಲ್ಲಿ ತಕ್ಷಣ ಏಯ್ ಇವ್ ಹಳ್ಳಿ ಕಾರ್ ರೇಸ್ ಅಲ್ಲಿ ಗೆದ್ದಿರೋ ಕಾರ್ ಇದು ಅಂತ ಅವ್ರು ಸಾಯಿ ಅವ್ರಿಗೂ ಹೇಳ್ಬೋದು ನಿಜನಾಣ್ಣ ಯಾವತ್ತು ನಾವ್ ಮಾಡೋ ಕೆಲಸ ಮಾದರಿ ಅದು ಇನ್ನೊಬ್ರು ಕ ನೋಡಿದ ತಕ್ಷಣ ಆಶ್ಚರ್ಯವಾಗಿರ್ಬಂಟು ಕರೆಕ್ಟ್ ಕಾರ್ ತಗೊಂಡು ಮಾರದ ಮೇಲೂ ಆ ಕಾರ್ಕ್ ಒಂದು ವ್ಯಾಲ್ಯೂ ಇರ್ತದೆ ರೇಸ್ ಅಲ್ಲಿ ಗೆದ್ದಿರೋ ಕಾರ್ ಅನ್ಬಿಟ್ಟ ಅದು ಅದ ಐದ್ ಲಕ್ಷ ರೂಪಾಯಿ ಕಾರ್ ಇದ್ರೆ ಹದಿನೈದು ಲಕ್ಷ ಕೊಟ್ಕೊಂಡ್ಕೊಂಡು ಇರ್ತಾನೆ ಯಾಕಂದ್ರೆ ಕಾರ್ ರೇಸ್ ಅಲ್ಲಿ ಗೆದ್ದಿರೋ ಕಾರ್ ಅನ್ನ ಮಾತಾಡ್ತಾ ಯಾಕಂದ್ರೆ ಕೆಲವೊಂದು ಸೆಲೆಬ್ರಿಟಿ ಹಾಕಿರೋ ಬಟ್ಟೆ ಅದವ್ರು ತಗೊಂಡಾಗ ಕೇವಲ ಐವತ್ ಸಾವಿರ ಇದ್ರೆ ಅದ್ ಬಿಟ್ ಮಾಡ್ದಾಗ ಐವತ್ ಲಕ್ಷಕ್ಕೂ ಹೋಗುತ್ತೆ ಯಾಕಂದ್ರೆ ಆ ವ್ಯಕ್ತಿ ಹಾಕಿರೋದಕ್ಕೋಸ್ಕರ ಅಲ್ವಾ ಸುದೀಪಣ ನಮ್ಗೊಂದು ಜಾಕೆಟ್ ಕೊಟ್ಟಿದ್ದಾರೆ ಆ ಜಾಕೆಟ್ ಹತ್ರ ಬಂದ್ ಫೋಟೋ ಇಸ್ಕೊಂಡವ್ರು ಎಷ್ಟೋ ಜನ